ನಮ್ಮ ಈ ಸಿರಾ ಸೀಮೆಯ ಹೇಮಾವತಿನ ರಾಜಧಾನಿಯಾಗಿ ಮಾಡಿಕೊಂಡು ಆಳಿದ ನೊಳಂಬ ರಾಜಮನೆತನಕ್ಕೂ ಮತ್ತು ನಮ್ಮ ಸ್ವತಂತ್ರ ಭಾರತದ ಒಂದು ಪಾರ್ಲಿಮೆಂಟ್ಗೂ ಒಂದು ಕನೆಕ್ಷನ್ ಇದೆ. ಅದು ಏನಪ್ಪ ಅಂತ ಅಂದರೆ, ನಮ್ಮ ಈ ಪಾರ್ಲಿಮೆಂಟಲ್ಲಿ ಉಪಯೋಗಿಸ್ತಾ ಇದ್ದಂಥ ಒಂದು ರಾಜದಂಡದ ಮೇಲಿರುವಂಥ ನಂದಿ, ಅದು ಬಂದು ಮೂಲ ಇದೇ ಸಂಸ್ಥಾನ. ಅದಕ್ಕೆ ಒಂದು ಗುರುತಾಗಿ ಇದೇ ದೇವಸ್ಥಾನದ ಒಳಗಡೆ ಒಂದು ಇದೆ, ಶಿಲೆ ಇದೆ. ಅದನ್ನು ತೋರಿಸ್ತೀನಿ ನಿಮಗೆ. ಭಾಳ ಅದ್ಭುತವಾದ ಮತ್ತು ಒಂದು ಕುತೂಹಲಕರವಾದ ಒಂದು ಸಂಗತಿ ಇದು. ಇದು ಹೆಂಗಪ್ಪ ಬರುತ್ತೆ ಅಂತ ಅಂದರೆ, ನಮ್ಮ ಈ ನೊಳಂಬ ಸಂಸ್ಥಾನದ ಮೇಲೆ ದಂಡೆತ್ತಿ ಬರುವಂಥ ಚೋಳ ದೊರೆಗಳು, ಅಂದರೆ ರಾಜರಾಜ ಚೋಳ, ಇದನ್ನು ಇಲ್ಲಿಂದ ಕೆಲವು ವಾಸ್ತುಶಿಲ್ಪ, ಅವನು ತಾಂಜಾವೂರಿನಲ್ಲಿ ಕಟ್ಟಿರುವಂಥ ಬೃಹತ್ತೇಶ್ವರ ಒಂದು ದೇವಸ್ಥಾನ, ಅದೇನಿದೆ ಒಂದು 200 ಅಡಿ ಒಂದು ಗೋಪುರ, ಅದಕ್ಕೆ ಇಲ್ಲಿಂದ ಶಿಲ್ಪಿಗಳನ್ನ ಮತ್ತು ಇಲ್ಲಿರುವಂಥ ಶಿಲ್ಪಕಲೆನ, ಹಾಗೆ ಇಲ್ಲಿ ಸಿಗುವಂಥ ಹೇರಳವಾಗಿ ಸಿಗ್ತಿದ್ದಂಥ ಈ ಕಪ್ಪು ಶಿಲೆನ ಇಲ್ಲಿ ಏನು ನಾವು ದೇವಸ್ಥಾನದ ಒಳಗಡೆ ಪಿಲ್ಲರ್ಗಳಾಗಿ ಯೂಸ್ ಮಾಡಿದ್ದಾರೆ, ಮತ್ತು ನಂದಿಗೆ ಯೂಸ್ ಮಾಡಿದ್ದಾರೆ ಅದನ್ನೆಲ್ಲ, ಮತ್ತು ಇಲ್ಲಿ ಗರ್ಭಗುಡಿಯಲ್ಲಿರುವಂಥ ಮೂರ್ತಿಗಳನ್ನ ಕೆತ್ತೋದಕ್ಕೆ ಯೂಸ್ ಮಾಡಿದ್ದಾರೆ. ಅಂದರೆ ಇದೇನಿದೆ ಮೇನ್ ದೇವಸ್ಥಾನ ಎಂಜೇರು ಸಿದ್ದೇಶ್ವರನ ದೇವಸ್ಥಾನ, ಮತ್ತು ಒಳಗಡೆ ಒಂದು ಸಿದ್ದೇಶ್ವರ ಲಿಂಗ, ಅದನ್ನೆಲ್ಲ ಕೆತ್ತಿರುವಂಥ ಕರಿಶಿಲೆನ ಇಲ್ಲಿಂದ ತೊಗೊಂಡೋಗ್ತಾರೆ. ಅದನ್ನು ಈ ಶಾಸನದಲ್ಲೂ, ಈ ಸ್ತಂಭ ಶಾಸನದಲ್ಲೂ ಅದನ್ನು ರಾಜರಾಜ ಚೋಳ ಕೆತ್ತಿಸೋಗಿದ್ದಾರೆ. ಅದಕ್ಕೆ ನಿದರ್ಶನವಾಗಿ ಒಳಗಡೆ ನಿಮಗೆ ಸ್ತಂಭ ಶಾಸನಗಳು ತಮಿಳಿನಲ್ಲಿ ಬರೆದಿರುವಂಥ ಈ ಸ್ತಂಭ ಶಾಸನವೇ ಸಾಕ್ಷಿ.
ನೊಳಂಬ ಸಂಸ್ಥಾನದ ಮೇಲೆ ದಾಳಿ ಮಾಡಿದಂಥ ಚೋಳರು ಬರೀ ಇಲ್ಲಿ ಸಂಪತ್ತು ಮಾತ್ರ ಲೂಟಿ ಮಾಡ್ಕೊಂಡು ಹೋಗಲಿಲ್ಲ, ಇಲ್ಲಿರುವಂಥ ಅಗಾಧವಾದ ಒಂದು ಶಿಲ್ಪಕಲೆಯನ್ನು ಮತ್ತು ಹೇರಳವಾಗಿ ದೊರೆತಿದ್ದಂಥ ಕರಿಶಿಲೆಯನ್ನು ಕೂಡ ತಗೊಂಡೋಗಿದ್ದಾರೆ. ಇದಕ್ಕೆ ಸಾಕ್ಷೀಭೂತವಾಗಿ ಒಳಗಡೆ ಒಂದು ಸ್ತಂಭದಲ್ಲಿ ನಮ್ಮ ನೊಳಂಬರ ರಾಜ್ಯ ಲಾಂಛನದ ಜೊತೆಗೆ ಅದನ್ನು ವಿವರಿಸ್ತೀನಿ. ಬನ್ನಿ ಒಳಗಡೆ ಹೋಗೋದನ್ನು.
ಈ ದೇವಸ್ಥಾನದಲ್ಲಿ ಒಂದು ವಿಶೇಷವಾದ್ದು ಇದು ಬಂದು ನಮ್ಮ ನೊಳಂಬರ ಒಂದು ಸಿಂಬಲ್ಲು. ನಮ್ಮ ಇದಕ್ಕೂ ಮತ್ತು ಈಗ ಹೊಸ ಪಾರ್ಲಿಮೆಂಟ್ಗೂ ಒಂದು ಕನೆಕ್ಷನ್ ಇದೆ. ಏನಂದರೆ, ಇಲ್ಲಿಂದ ದಂಡಯಾತ್ರೆ ಚೋಳದವರು ಏನು ಮಾಡಿದ್ದಾರೆ, ಈ ಸಿಂಬಲ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಹೋದರು. ಅಂದರೆ ಇದು ನಂದಿ, ಈ ಕಮಲದ ಮೇಲೆ ನಂದಿ ಕೂತಿರೋದು. ಇದನ್ನು ಈಗೇನು ಮಾಡಿದ್ದಾರೆ, ಈ ಚೋಳರಿಂದ ಏನು ಮಾಡಿದ್ದಾರೆ, ಈಗ ನಮ್ಮ ಪಾರ್ಲಿಮೆಂಟಲ್ಲಿ ಒಂದು ಸ್ಟಿಕ್ ಇಟ್ಟಿದ್ದಾರೆ, ಒಂದು ದಂಡ, ಒಂದು ಸ್ಪೀಕರ್ದು ಒಂದು ಬಲಭಾಗದಲ್ಲಿ ಒಂದು ಇಟ್ಟಿದ್ದಾರೆ. ಅದರಲ್ಲಿ ಏನಿದೆ, ನಂದಿ ಕೂಡಿಸಿದ್ದಾರೆ, ಒಂದು ಪದ್ಮಾಕಾರವಾಗಿರೋ ಒಂದು ದಂಡದ ಮೇಲೆ ಆ ನಂದಿ ಕೂಡಿಸಿದ್ದಾರೆ. ಇದು ಬಂದು ಮೂಲ ಸ್ಥಾನ ನೋಡಿ. ಇಲ್ಲಿಂದನೇ ಚೋಳಾಸು ತಮಿಳ್ನಾಡಿಗೆ ತಗೊಂಡೋದ್ರು. ಈಗ ತಮಿಳ್ನಾಡಿನಿಂದ ಏನಾಗಿದೆ, ಈ ಸಿಂಬಲ್ ಬಂದು ಪಾರ್ಲಿಮೆಂಟ್ ಸೇರಿದೆ. ನಮ್ಮ ಈ ಎಂಜೇರು ಒಂದು ಈ ನೊಳಂಬ ರಾಜ್ಯರದ್ದು ಒಂದು ಪಾರ್ಲಿಮೆಂಟ್ ಕನೆಕ್ಷನ್ನು ಇದೆ ನೋಡಿ. ಇದೇ ಒಂದು ಉಬ್ಬು ಶಿಲ್ಪನ ಒಂದು ದಂಡದ ಆಕಾರವಾಗಿ ಮಾಡಿ ಪಾರ್ಲಿಮೆಂಟ್ ಸೇರಿದೆ, ಇಲ್ಲಿಂದ ಹೋಗಿರೋದು. ಇದನ್ನ ನಮ್ಮ ಚೋಳ ಸೊ ಮತ್ತು ಪಲ್ಲವರು ಇದನ್ನು ಇಲ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಹೋಗಿ ಅಲ್ಲಿ ಉಪಯೋಗಿಸ್ತಿದ್ದಿದ್ದನ್ನ ಈಗೇನು ಮಾಡಿದ್ದಾರೆ ಬಂದು ಪಾರ್ಲಿಮೆಂಟ್ನವರು ಅದನ್ನು ಉಪಯೋಗಿಸ್ತಾ ಇದ್ದಾರೆ. ಈಗೇನಿದೆ ಪಾರ್ಲಿಮೆಂಟ್ದು ಒಂದು ಮೂಲ ಒಂದು ಸಿಂಬಲ್ಲು ನೋಡಿ ದೊರಕಿರೋದು ಇಲ್ಲಿಂದನೇ. ನಮ್ಮ ಒಂದು 8ರಿಂದ 11ನೇ ಶತಮಾನದಲ್ಲಿ ಆಳಿರೋಂಥ ನೊಳಂಬ ರಾಜ್ಯರ ಒಂದು ಇದು ಈಗ ಬಂದು ಪಾರ್ಲಿಮೆಂಟ್ ಸೇರಿದೆ ನೋಡಿ. ಇದು ಒಂದು ಹೆಮ್ಮೆ, ನಮ್ಮ ಒಂದು ಈ ರಾಜ್ಯದ ಈ ಸಂಸ್ಥಾನದ ಒಂದು ಹೆಮ್ಮೆ. ನೋಡ್ರಿ, ಇಲ್ಲಿ ಗಣೇಶ ಮತ್ತು ಸುಬ್ರಹ್ಮಣ್ಯ, ಮೇಲ್ಗಡೆ ನಂದಿ, ನಂದಿಯ ಒಂದು ಕಮಲದ ಮೇಲೆ ಕೂತಿರುವಂಥ ಒಂದು ನಂದಿ, ಇದು ಬಂದು ಅಲ್ಲಿ ಸೇರಿದೆ ಈಗ.